ನಿಮ್ಮ ಮನೆ ಹತ್ರ ಯಾರಾದರೂ ಬಡ್ಡಿ ವಸೂಲಿಗೋ ಅಸಲು ವಸೂಲಿಗೆ ಬಂದರು ಅಂತ ಅಂದ್ಕೊಳ್ಳಿ. ಆಗ ಯಾವ ಕಂಪನಿಯಿಂದ ಬಂದಿದ್ದೀಯಪ್ಪ, ಯಾವ ಕಂಪನಿಯಿಂದ ನಮಗೆ ಸಾಲ ಕೊಟ್ಟಿದ್ದೀಯಪ್ಪ, ಯಾರು ಇದರ ಯಜಮಾನರು ಅಂತ ಎಲ್ಲ ಬಿಡಿ ಬಿಡಿಯಾಗಿ ಕೇಳಬೇಕು. ಎಷ್ಟು ಬಡ್ಡಿ ವಿಧಿಸಿದೀಯಾ, ಬಡ್ಡಿ ಏನಾದರೂ ಜಾಸ್ತಿ ವಿಧಿಸಿದೆಯಾ, ಅದು ವಾಪಸ್ ಕೊಡುವಂಥದ್ದು ಮತ್ತು ಕೇಳುವಂಥದ್ದು ಮಾಡುವ ವಿಚಾರದಲ್ಲಿ ಅವನು ಸ್ಪಷ್ಟವಾಗಿ ಹೇಳಬೇಕಾಯ್ತದೆ. ನಾನು ಇಂಥ ಕಂಪನಿಯಿಂದ ಬಂದಿದ್ದೀನಿ ಅಂತೀನಿ ಅಂದಾಗ ಲೈಸೆನ್ಸ್ ಇದೆಯಾ ಅಂತ ಮೊದಲು ಕೇಳಿ. ಯಾವುದೇ ಬೈಕ್ ಓಡಿಸ್ಬೇಕಾದ್ರೆ ಸಾಮಾನ್ಯವಾಗಿ ಬೈಕಲ್ಲಿ ಓಡಿಸುವಂಥ ಒಂದು ಲೈಸೆನ್ಸ್ ಇರುತ್ತೆ. ಫೋಟೋ ಏನು, ಇವನು ಹುಟ್ಟು ದಿವಸ ಯಾವುದು, ಇವನು ರಕ್ತದ ಗುಂಪು ಯಾವುದು ಅಂತ. ಹಂಗೆ ಪ್ರತಿ ಒಂದು ಕಂಪನಿಯಲ್ಲಿಯೂ ಲೈಸೆನ್ಸ್ ಅನ್ನೋದು ಇರುತ್ತೆ. ಎಲ್ಲಿಂದ ತಗೊಂಡವನೆ, ಯಾವ ಹಳ್ಳಿಗೆ ಇವನು ಸಂಬಂಧಪಟ್ಟು ಕೆಲಸ ಮಾಡಲಿಕ್ಕೆ ಅದು ಹೇಳುತ್ತೆ, ಎಷ್ಟು ಬಂಡವಾಳ ಹೂಡವನೆ, ಮತ್ತು ಇವನೇ ಅವನ ಆ ಕಂಪನಿಯವನ ಪರಿಶೀಲನೆ ಮಾಡಿದ ನಂತರನೇ ಅವನಿಗೆ ಬಡ್ಡಿ ಕೊಡಬೇಕು. ಇಲ್ಲ ಅಂತ ಹೇಳಿದರೆ, ರಿಜಿಸ್ಟ್ರೇಷನ್ ಇಲ್ಲ ಅಂತಂದರೆ, ಮತ್ತು ಯಾವುದೇ ರೀತಿಯಾದಂಥ ಅಂಶಗಳಿಲ್ಲ ಅಂತ ಹೇಳಿದರೆ, ಕಾನೂನಾತ್ಮಕ ಅಂಶಗಳಿಲ್ಲ ಅಂತ ಹೇಳಿದರೆ ದಯಮಾಡಿ ಬಡ್ಡಿ ಕಟ್ಟಕ್ಕೆ ಹೋಗಬೇಡಿ. ಮತ್ತು ಬಡ್ಡಿ ಪ್ರತಿ ಸಾರಿನೂ ಕೊಟ್ಟದಾಗ, ಅಸಲು ಬಡ್ಡಿ ಕಟ್ಟಿದಾಗ ರಸೀದಿ ಕೊಡ್ತಾರೆ. ಅವು ಒರ್ಜಿನಲ್ಲ ರಸೀದಿ. ಆ ಅರ್ಜಿನಲ್ಲಿ ಈಗ ಹೊಸ ಪ್ರಕಾರ ನೀವು ಕಟ್ಟದ್ದು ಅಲ್ಲೇ ಕಂಪ್ಯೂಟ್ರಲ್ಲಿ ಬರಬೇಕು. ಅವ್ರ ಕಂಪ್ನಿ ಪೋರ್ಟಲ್ಗೆ ಅಂತ ಹೇಳಿದ್ರೆ, ಅವ್ರ ಕಂಪ್ನಿ ಈಗ ನಮ್ಮ ಮನೆ ಒಳಗಡೆ ಹೋದರೆ ಎಲ್ಲಿ ಅಡುಗೆ ಮನೆ ಇದೆ, ಎಲ್ಲಿ ಬಾತ್ರೂಮ್ ಅದೆ, ಎಲ್ಲಿ ರೂಮ್ ಅದೆ, ಎಲ್ಲಿ ಹಾಲ್ ಅದೆ, ಎಲ್ಲಿ ಸಾಲಾಗಿ ಮನಿಕೋತೀವಿ, ಎಲ್ಲಿ ಅಟ್ಟ ಅದೆ ಅಂತ ಹೆಂಗೆ ನಮಗೆ ಗೊತ್ತಾಯ್ತದೋ ಪ್ರತಿ ಮನೆಗೆ ಹೋದ್ರೂ ಅದು ಚಿಕ್ಕದಿರಲಿ ದೊಡ್ಡದಿರಲಿ, ಹಂಗೆ ಅದರೊಳಗಡೆ ಲೈಸೆನ್ಸ್ ಒಳಗಡೆ ಎಲ್ಲ ವಿಚಾರವೂ ಗೊತ್ತಾಗಬೇಕು. ಎಷ್ಟು ಹಣ ಕೊಟ್ಟವ್ರೆ, ಎಲ್ಲಿಂದ ಕೊಟ್ಟವ್ರೆ, ಯಾರಿದ್ರು ಯಜಮಾನರು, ಎಷ್ಟು ಯಜಮಾನರು, ಎಷ್ಟು ಊರಿಗೆ ಇವರು ಲೋನ್ ಕೊಡೋಕೆ ಬಂದವ್ರೆ, ಯಾವ ದಿವಸ ತಗೊಂಡವ್ರೆ, ಆ ದಿವಸದಿಂದ ಒಂದು ವರ್ಷದೊಳಗೆ ಮಾತ್ರ ಕೊಡೋದು ಲೈಸೆನ್ಸ್ನ. ಆಮೇಲೆ ಪುನಃ ಮುಂದ್ ವರ್ಷಕ್ಕೆ ಒಂದೇ ವರ್ಷಕ್ಕೆ ಲೋನ್ ಕೊಡಬೇಕಾಗಿರೋದು ಕೂಡ ನಿಮ್ಮ ಕೆಪಾಸಿಟಿ ಆಧಾರದ ಮೇಲೆ. ಏನಾದರೂ ಜಾಸ್ತಿ ಕೊಟ್ಟವನೆ, ಮುಂದ್ವರ್ಷಕ್ಕೂ ಸೇರಿಸಿ ಕೊಟ್ಟವನೆ ಅಂದರೆ ಅದು ಹೋದಂಗೆ ಪಂಗ್ನಾಮ ಹಾಕೊಂಡಂಗೆ, ಅದರಿಂದ ಆ ಕೆಲಸ ಮುಗಿದಾಗೆ. ಆ ಥರದಲ್ಲಿ ಯಾವುದೇ ಥರದಲ್ಲಿ ನೀವು ಮಾತ್ರ ಕೋಪದಲ್ಲಿ ಕೇಳ್ಕೋಬೇಡಿ, ವಿನಯದಿಂದಲೇ ಕೇಳಿ, ವಿಚಾರದಿಂದಲೇ ಕೇಳಿ, ಬದ್ಧತೆಯಿಂದಲೇ ಕೇಳಿ. ಅದು ಕೈಗೆ ಮೀಸು ಮಿಲಾಯಿಸೋದು ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಹಂಗೆ ಮಾಡಲ್ಲ ಅಂತ ಗೊತ್ತು. ಆದರೂ ಕೂಡ ಈ ಅಂಶಗಳನ್ನ ನೀವು ಕೇಳಲೇಬೇಕು. ನಿಮ್ಗಾಗಿಲ್ವ ಯಾವ್ದಾದ್ರು ಎಸ್ ಎಲ್ ಸಿ ಹುಡುಗನ ಹತ್ರ ಕೇಳಿ, ಅವ್ನು ಬ್ಯಾ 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 ಬೆ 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 ಅಂತ ಅಂತವನೆ ಅಂದರೆ ಇಲ್ಲೇನೋ ಮೋಸ ನಡೆದಿದೆ ಅಂತ. ಈ ಎಲ್ಲವೂ ಕೆಲವರು ಸುಳ್ಳಿಗೆ ಕಡ್ನಾಲ್ಗೆ ಅಂತಾರೆ. ಆ ಥರ ಕೆಲವರು ಬಲೇ ಪ್ರ ಪ್ರಳಯಾಂತಕ ಐಡಿಗಳನ್ನ ಹಾಕ ಬರ್ತಾರೆ ನಿಮ್ಮನ್ನ ಯಾಮಾರ್ಸೋಕ್ಕೆ. ಯಾವುದೇ ಕಾರಣಕ್ಕೂ ಯಾವ ಮಾರಬೇಡಿ ಅಂತ ಕುಂಡ್ರಿಸ್ಕೊಳ್ಳಿ. ಈ ದಿವಸ ಬರಪ್ಪ, ನೀನು ಏನೇನು ಕೊಡಬೇಕು ಅಂದ್ಕೊಂಡಿದ್ಯಾ, ಏನೇನು ತೋರಿಸ್ಬೇಕು ಅಂದರೆ ಇಲ್ಲಿ ಇಟ್ಬಿಟ್ಟು ಹೋಗೋ, ನಾವು ಓದ್ದವ್ರಿಗೆ ತಿಳುವಳಿಕಸ್ಥರಿಗೆ ತೋರಿಸ್ತೀವಿ ಅಂತ ಹೇಳಿ.
ಆಗ ಸರಿ ಹೋಗುತ್ತೆ. ಅವನು ಇಟ್ಟು ಹೋದ, ಎಲ್ಲ ತೋರ್ಸಕ್ಕೆ ಹೇಳ್ಬಿಟ್ಟು ಹೋದ ಅಂತಂದಾಗ ಈ ಥರದವ್ರು ಹಿಂಗೆ ಕೇಳ್ತಾವ್ರೆ ಅಂದ್ಬಿಟ್ಟು ಈಗೇನು ಎಲ್ಲರ ಹತ್ರ ಮೊಬೈಲ್ ಅದೇ, ಹಿಂಗೆ ಫೋಟೋ ತೆಗೀರಿ, ಅಲ್ಲಿ ಏನಾರ ಸಿಗಲಿಲ್ಲ ಈ ಅಂಕಿಅಂಶಗಳನ್ನ ಹುಡುಕಾಟದಲ್ಲಿ, ಈ ಲೈಸೆನ್ಸನ್ನು ಹುಡುಕಾಟದಲ್ಲಿ ಅಂತ ಹೇಳಿದರೆ ಅವ್ನ ದುಡ್ಡು ಪಂಗನಾಮ ಆದಂಗೆ. ತಲೆನೇ ಕೆಡ್ಸ್ಕೋಬೇಡಿ ಈ ವಿಚಾರದಲ್ಲಿ. ಯಾಕೆ ಅಂತ ಜೀವ ಉದ್ಧಾರಕ್ಕೋಸ್ಕರ ಅಷ್ಟೇ ವಿನ ಮತ್ತು ಯಾವುದೇ ಕಾರಣಕ್ಕೂ ಅಲ್ಲ. ಇವೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಬರೋದು, ಹಿಂಸೆ ಕೊಡೋದು, ಅವಮಾನಿಸೋದು, ಅಲ್ಲಿ ಕೂತಿದ್ದೀನಿ ಇಲ್ಲಿ ಕೂತಿದ್ದೀನಿ ಏನೂ ಬೇಡ. ಇಷ್ಟನ್ನು ಕೇಳಿ ಸಾಕು. ಸುದ್ದಿ ಚಾನಲಲ್ಲಿ ಬಂದ ಸುದ್ದಿ ಆಧಾರದ ಮೇಲೆ ಭಾಳಷ್ಟು ಜನರು, ಸರ್ ಈ ಮೈಕ್ರೋ ಫೈನಾನ್ಸ್ ಆರ್ ಬಿ ಐಯಿಂದ ಪರ್ಮಿಷನ್ ತೊಗೊಂಡಿದೆಯಾ, ಈ ಮೈಕ್ರೋ ಫೈನಾನ್ಸ್ ಲೋನ್ ಕೊಡ್ಬೋದಾ, ಇತ್ಯಾದಿ ಇತ್ಯಾದಿಗಳನ್ನ ಕೇಳ್ತಾನೆ ಇದ್ದರು. ನೋಡಿ, ಕರ್ನಾಟಕ ರಾಜ್ಯಪತ್ರ ಎರಡು ಎರಡು ಸಾವಿರದ ಹನ್ನೆರಡು ಎರಡು ಸಾವಿರ ಎರಡು ಎರಡು ಸಾವಿರದ ಇಪ್ಪತ್ತೈದು ಸ್ಪಷ್ಟವಾಗಿ ಹೇಳಿದೆ, N B F C non banking financial ಕಾರ್ಪೊರೇಷನ್ಗೆ ಅನ್ವಯಿಸತಕ್ಕದ್ದಲ್ಲ ಅಂತೇಳಿ. ಇಲ್ಲಿ ನೋಡಿ, ನಿಮಗೆ ಲಿಸ್ಟನ್ನು ತೋರಿಸ್ತಾ ಇದ್ದೇನೆ. ಈ ಲಿಸ್ಟಲ್ಲಿ ನಿಮಗೆ ಬಹಳಷ್ಟು ತೋರಿಸ್ತಾ ಇದ್ದೇನೆ. ಕರ್ನಾಟಕದಾದ್ಯಂತ ಇಲ್ಲಿ ಸರ್ ನಿಮಗೆ ಹಣವನ್ನು ಕೊಟ್ಟಿದೆ. ನಾನು ಸುಮಾರು ಜನರನ್ನ ಲಿಸ್ಟ್ ನೋಡಿದೆ. ಯಾರು ನೀವು ಪ್ರಶ್ನೆಗಳನ್ನು ಕೇಳ್ತಿದ್ದೀರಾ, ಅವ್ರು ಯಾರೂ ಕೂಡ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಾರ್ಪೊರೇಷನಲ್ಲಿ ರಿಜಿಸ್ಟರ್ ಆಗಿಲ್ಲ, ರಿಜಿಸ್ಟರ್ ಆಗಿಲ್ಲ ಆರ್ ಬಿ ಐಲಿ. ಹಾಗಾಗಿ ಈ ಸುಗ್ರೀವಾಜ್ಞೆಯ ಏನಿದೆ, ಹನ್ನೆರಡು ಎರಡು ಇಪ್ಪತ್ತೈದರಂದ ಬಂದಂಥ ಸುಗ್ರೀವಾಜ್ಞೆ ಏನಿದೆ, ಆ ಸುಗ್ರೀವಾಜ್ಞೆ ಹೇಳುವ ಪ್ರಕಾರವಾಗಿ ಇದು ಅನ್ವಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಯಾವ್ರಿಗೆ? ಎನ್ ಬಿ ಎಫ್ ಸಿಗೆ. ಅಕ್ಟೋಬರ್ ಹತ್ತು ಇಪ್ಪತ್ನಾಲ್ಕು, ಇದನ್ನು ದಯಮಾಡಿ ಗಮನಿಸಿ. ಇಲ್ಲಿದೆ ನೋಡಿ, ನೀವೆಲ್ಲ ತಗೊಂಡಿರುವಂಥದ್ದು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿಂದ ನಿಮ್ಮಿಂದ ಉಳಿತಾಯಗೊಂಡ ಹಣವನ್ನು ನಿಮ್ಮವರಿಗೆ ಸಾಲವಾಗಿ ಕೊಟ್ಟಿರುವ ಹಣಕ್ಕೋಸ್ಕರ ಮಾಡಿರುವಂಥ ಒಂದು ಪ್ರಕ್ರಿಯೆ. ಮತ್ಯಾವುದೇ ಆಗಲಿ, ರೋಜನೋ ಬೀಜನೋ ಕಾರ ಕಾದಂಬರಿನೋ ಕೊಕ್ಕಂಬರಿನೋ ಮತ್ತೊಂದು ಅಂದ್ಕೊಂಡು ಬರ್ತಾರೆ. ಯಾವುದೇ ಕಾರಣಕ್ಕೂ ಇದ್ರ ಪ್ರಕಾರ ಲೈಸೆನ್ಸ್ ಇಲ್ಲದೆ ಇರೋರು ಯಾವುದೇ ಹಕ್ಕನ್ನು ಉಳ್ಳವರಾಗಿರುವುದಿಲ್ಲ. ನಿಮ್ಮ ಮನೆಗಳನ್ನು ಸೀಸ್ ಮಾಡಲಿಕ್ಕೆ, ನಿಮ್ಮ ದನಕರುಗಳನ್ನ ಸೀಸ್ ಮಾಡಲಿಕ್ಕೆ ಅಥವಾ ನಿಮ್ಮದೇ ಹಿಂಬಾಲಿಸಲಿಕ್ಕೆ ಹಕ್ಕಿರೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದೆ. ಯಾವುದು ಸ್ಪಷ್ಟಪಡಿಸಿದೆ? ಕರ್ನಾಟಕ ರಾಜ್ಯಪತ್ರ ಸುಗ್ರೀವಾಜ್ಞೆಯ ಮೂಲಕವಾಗಿ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನವರ ಕ್ಯಾಬಿನೆಟ್ಟು ಏನು ರೆಕಮೆಂಡ್ ಮಾಡಿದೆ, ಆ ರೆಕಮೆಂಡ್ ಮೇಲೆ ರಾಜ್ಯಪಾಲರು ಏನು ನಿರ್ದೇಶನವನ್ನು ಕೊಟ್ಟು ಅದನ್ನು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಅದರ ಆದೇಶದ ಅನುವಾಸ ಅನುಸಾರ ನೀವು ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ಗಳಿಗೆ ಹಣವನ್ನು ಕಟ್ಟಬೇಕಾಗಿಲ್ಲ.
ಮುಚ್ಚಳಿಕೆ ಕಟ್ಟಲೆಗಳು ಏನೇ ಇದ್ದಾಗ್ಯೂ ಕೂಡ ಏನೇ ಇದ್ದಾಗ್ಯೂ ಕೂಡ ಅವುಗಳಿಗೆ ಸಂಬಂಧಪಟ್ಟಂತೆ ಸಬ್ ರಿಜಿಸ್ಟರ್ ಆಫೀಸಿನಿಂದ ರಿಜಿಸ್ಟರ್ ಮಾಡಿಕೊಂಡು ಬಂದ ಅಂಶಗಳನ್ನಿಟ್ಕೊಂಡು ನೀವು ಕಾಲಾವಕಾಶವನ್ನು ಕೋರಿಕೊಳ್ಳಿ. ನಿಮಗೆ ಕೊಟ್ಟಂತಹ ಲಿಸ್ಟ್ಗಳನ್ನ ಸಮಗ್ರವಾಗಿ ಪರಿಶೀಲಿಸಿದ್ದೇನೆ. ಐನೂರ ಎಪ್ಪತ್ತೇಳು ಆರ್ ಬಿ ಐಯಿಂದ ಪರ್ಮಿಷನ್ ತಗೊಂಡು ನೋಡಿ, ಕೊನೆಯವರೆಗೂ ತೋರಿಸ್ತಾ ಇದ್ದೇನೆ. ಐನೂರ ಎಪ್ಪತ್ತೇಳು ಫೈನಾನ್ಷಿಯಲ್ ಕಂಪನಿಗಳಿವೆ, ಆ ಮೈಕ್ರೋ ಫೈನಾನ್ಸ್ ಕಂಪನಿಗಳು. ಐನೂರ ಎಪ್ಪತ್ತೇಳರಲ್ಲಿಯೂ ಕೂಡ ನಿಮಗೆ ಕೊಟ್ಟಿರೋದನ್ನ ಕೆಲವನ್ನೆಲ್ಲ ಲಿಸ್ಟ್ ತೆಗೆದೆ, ಯಾವುದೂ ಕೂಡ ಇಲ್ಲ, ಯಾವುದೂ ಕೂಡ ಇಲ್ಲ, ಸ್ಪಷ್ಟವಾಗಿ ಇಲ್ಲ. ಈ ನನ್ನ ಒಡಹುಟ್ಟುಗಳಿಗೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕುಮಾರಸ್ವಾಮಿಯವರು ಲೇವಾದೇವಿಯವರ ವಿರುದ್ಧ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಲೇವಾದೇವಿಯವರ ಕೊಡ್ತಿದ್ದಂಥ ಮ್ಯಾಕ್ಸಿಮಮ್ ಕಿರುಕುಳದಿಂದ ಅವರನ್ನ ಬಲಿ ಹಾಕ್ಲೇಬೇಕು ಅಂತೇಳಿ ಅವ್ರು ತಂದದ್ದು. ಇದು ಸುಗ್ರೀವಾಜ್ಞೆ ತಂದಂಥದ್ದು ಸಿದ್ದರಾಮಯ್ಯನವರು ಮತ್ತು ಅವರ ಕ್ಯಾಬಿನೆಟ್ ತಂಡ. ನಾನಿಲ್ಲಿ ಯಾವುದೇ ಪಕ್ಷದ ಪರವಾಗಿಯೂ ಕೂಡ ಮಾತಾಡ್ತಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಇದು ನನಗೆ ಅಗತ್ಯವಿಲ್ಲದಿರುವಂಥ ವಿಷಯ. ನನ್ನ ಬಾಂಧವರು, ನನ್ನ ಒಡಹುಟ್ಟುಗಳು, ನನ್ನ ಅಸಹಾಯಕರು ಪ್ರಾಣ ಕಳ್ಕೋಬಾರ್ದು ಅಂತೇಳಿ ನಿರಂತರವಾಗಿ ನಾವು ಹೇಳುತ್ತಿರುವಂಥ ಒಂದು ಪ್ರಕ್ರಿಯೆ. ಅದರಲ್ಲಿ ಮುಖ್ಯವಾಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಅಥವಾ ಸಾಲ ನೀಡಿಕೆ ಏಜೆನ್ಸಿ ಅಥವಾ ಲೇವಿದಾರರ ನೋಂದಣಿ ಸಂಸ್ಥೆ ಅಂತನ್ನುವಂಥದ್ದು ನೀವು ಮೊದಲು ಯೋಚನೆ ಮಾಡಬೇಕಾದದ್ದು. ಬಡ್ಡಿ ಎಷ್ಟಾಗ್ತಿದ್ದಾರೆ, ಯುಕ್ತವಾದ ಬಡ್ಡಿಯನ್ನು ಇಡ್ತಾ ಇದ್ದಾರಾ, ಅಮ್ಮ ಕಟ್ಟಕ್ಕಾಗದಿರುವ ಬಡ್ಡಿಯನ್ನು ಇಡ್ತಿದ್ದಾರಾ, ಮತ್ತು ಕೊಡ್ತಿರೋರು ಯಾರು, ಆ ದುಡ್ಡು ಎಲ್ಲಿಂದ ಬಂತು, ಆ ದುಡ್ಡಿಗೆ ಯಾವ ರೀತಿಯಾದಂಥ ಫಿಕ್ಸೆಡ್ ಡಿಪಾಸಿಟ್ ಇಟ್ಟಿದ್ದಾರೆ, ಯಾವ ರೀತಿಯಾಗಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇಟ್ಟಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ನ ಫುಲ್ಫಿಲ್ ಮಾಡ್ತಿದ್ದಾರಾ, ಕತ್ಕೋ ಓಡೋದವ್ರ ಪರವಾಗಿ ಏನನ್ನು ಮಾಡ್ತಿದ್ದಾರೆ, ಅಥವಾ ಲೋನನ್ನು ಹೆಂಗೆ ಸಂಗ್ರಹಿಸ್ತಿದ್ದಾರೆ ಅನ್ನುವಂಥದ್ದನ್ನು ಬಹಳಷ್ಟು ಸೊಗಸಾಗಿ ಸ್ಪಷ್ಟವಾಗಿ ಕನ್ನಡದಲ್ಲಿ ಸಾಮಾನ್ಯ ಜನರಿಗೆ, ಕನ್ನಡ ಇಂಗ್ಲೀಷಲ್ಲಿ ಎಲ್ಲರೂ ಎರಡು ಕಡೆಯೂ ಬರುತ್ತೆ ರಾಜ್ಯಪತ್ರಗಳಲ್ಲಿ ಸಾಮಾನ್ಯ ಇದು ಬಂದಿದೆ, ಅದ ರೀತಿಯಲ್ಲಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿಯೇ ಇದು ಸ್ಪಷ್ಟವಾಗಿದೆ. ಆತ್ಮೀಯರೇ, ಒಡಹುಟ್ಟುಗಳೇ, ನೋಯ್ಕೋಬೇಡಿ. ತುಂಬ ಒಳ್ಳೆಯ ಆದೇಶ. ಎಲ್ಲಕ್ಕಿಂತ ಹೆಚ್ಚಾಗಿ ಅಕ್ಕ ನಾನು ಗೌರಕ್ಕನ ಮನೆಗೆ ಮುಂದೆ ಕೂತಿದ್ದೀನಿ, ಅಕ್ಕ ನಾನು ಸೀತಕ್ಕನ ಮನೆ ಮುಂದೆ ಕೂತಿದ್ದೀನಿ, ಬಂದ್ಬಿಡಕ್ಕ ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದ, ದುಡ್ಡು ಕಟ್ಬಿಡಕ್ಕ ಅಂತಂದರೆ ಕಟ್ಟಕ್ಕೆ ಹೋಗಬೇಡಿ. ಯಾವುದೇ ಬಡ್ಡಿಗಳನ್ನ, ಇದುವರೆಗೂ ತಿಂದಿರೋ ಬಡ್ಡಿಗಳನ್ನ ಮಾಪನ ಮಾಡಿ. ದಯಮಾಡಿ ನಿಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ಓದಿದವರು, ತಿಳಿದವರು, ತಿಳುವಳಿಕೆ ಇರೋರು, ಅವರು ನಮ್ಮ ಒಡಹುಟ್ಟುಗಳೇ, ಅವ್ರನ್ನೇ ಕುಂಡ್ರಿಸ್ಕೊಳ್ಳಿ. ಅಥವಾ ಫೈನಾನ್ಸ್ ಕಂಪನಿಯಿಂದ ಬರ್ತಕ್ಕಂಥ ಯಾರು ಅವರೆಲ್ಲ ನಮ್ಮ ವೈರಿಗಳು ಅಲ್ಲ, ನಮ್ಮ ಪಕ್ಕ ಬಿಲ್ಲು ಬಾಣ ಬುಟ್ಟಿಗೆ ಒಂದು ಬಿಸಾಕುವ ಅಂತ ಅನ್ನೋರು ಅಲ್ಲ, ಅವ್ರನ್ನೇ ಕುಂಡ್ರಿಸ್ಕೊಳ್ಳಿ. ಅಪ್ಪ ನಾನು ಕಟ್ಟಿರೋದು ಇಷ್ಟು ದುಡ್ಡು, ಎರಡು ಸಾವಿರಕ್ಕೆ ನೀನು ಎರಡು ಸಾವಿರದ ಎಂಟುನೂರು ರೂಪಾಯಿ ಬಡ್ಡಿ ಹಾಕಿದ್ದೀಯಲ್ಲ, ಇದು ತರವೇ ಅಂತ ಕೇಳಿ. ಎಂಟುನೂರು ರೂಪಾಯಿ ಬಡ್ಡಿ ಜಾಸ್ತಿ ಹಾಕಿರೋದ್ರಿಂದ ಆ ಎಂಟುನೂರು ರೂಪಾಯಿಯ ವಾಪಸ್ ಕೊಟ್ಬಿಡಪ್ಪ, ನಿನ್ನ ದುಡ್ಡ ಕಟ್ಟಿಸ್ಕೊಟ್ಬಿಡ್ತೀವಿ ಅಂತ ಹೇಳಿ ಆಗ ಸರಿ ಹೋಯ್ತದೆ. ಇದು ಅರ್ಥ ಆದ್ರೆ ಇನ್ನೂ ಬಿಡಿಸಿ ಹೇಳ್ತೀನಿ. ಎರಡು ರೂಪಾಯಿ ಎರಡು ರೂಪಾಯಿ ನಾಲ್ಕು ರೂಪಾಯಿ ನೀವು ಸಾಲ ತಗೊಂಡಿರ್ತೀರಿ. ನಾಲ್ಕು ರೂಪಾಯಿಗೆ ಅವನೇನಾದರೂ ಇನ್ನೆರಡು ರೂಪಾಯಿ ಸೇರಿಸಿ ತಗೊಂಡಿದ್ರೆ ಬಡ್ಡಿಯ, ಅಂದರೆ ಆರು ರೂಪಾಯಿ ತಗೊಂಡಿದ್ರೆ ಅಲ್ಲಿಗೆ ಅವನ ಕತೆ ಮುಗೀತು ಅಂತ ಅವನಿಗೆ ಐದು ಪೈಸೆ ಕಟ್ಟಬೇಡಿ.